ನಾಗರಾಜ್ ಅವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಬಯಸುತ್ತಾ, ಇವರ ವಿಡಿಯೋಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಈ ವಿಡಿಯೋಗಳಿಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಇವರ ವಿಡಿಯೋಗಳಲ್ಲಿ ಯಾವುದೇ ಸರಿ ತಪ್ಪು ಕಂಡು ಬಂದಲ್ಲಿ ಕಮೆಂಟ್ಸ್ ಮೂಲಕ ನಮಗೆ ತಿಳಿಸಿಕೊಡಿ.
ಅಮ್ಮ ನಾಗಮ್ಮ, ಅಮ್ಮ ನಾಗಮ್ಮ, ಬಾರಮ್ಮ ಒಲಿದು ಬಾರಮ್ಮ ನಲಿದು, ಇರಬೇಡ ನೀನು ಮುನಿದು. ಎಡೆ ಎತ್ತ ಬೇಡ, ಬುಸುಗುಡಲು ಬೇಡ, ನಮ್ಮಲ್ಲಿ ನೀನು ಸಿಡಿದು. ಬಾರಮ್ಮ ಒಲಿದು ಬಾರಮ್ಮ ನಲಿದು, ಇರಬೇಡ ನೀನು ಮುನಿದು. ಎಡೆ ಎತ್ತ ಬೇಡ, ಬುಸುಗುಡಲು ಬೇಡ, ನಮ್ಮಲ್ಲಿ ನೀನು ಸಿಡಿದು. ಈ ತಾಪ ತಣಿಸು, ಈ ಶಾಪ ಒಡೆಸು, ಈ ರೂಪ ಬಿಡಿಸು ಪೊರೆದು. ಅಪಚಾರ ಗೈದೆ, ಅಪರಾಧ ಗೈದೆ, ಕ್ಷಮಿಸೆಂದೆ ಕೈಯ ಮುಗಿದು. ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ, ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. ಬಾರಮ್ಮ ಒಲಿದು ಬಾರಮ್ಮ ನಲಿದು, ಇರಬೇಡ ನೀನು ಮುನಿದು. ಎಡೆ ಎತ್ತ ಬೇಡ, ಬುಸುಗುಡಲು ಬೇಡ, ನಮ್ಮಲ್ಲಿ ನೀನು ಸಿಡಿದು. ಶ್ರೀ ಘಾಟಿ ಕ್ಷೇತ್ರದಲ್ಲಿ ಘಟಿಕ ದಾನವನ ಕೊಂದ ಸುಬ್ರಹ್ಮಣ್ಯ, ಹುತ್ತಮ್ಮ ಕೋಪವ ಶಾಂತಗೊಳಿಸಿ ನೀ ಮಾಡು ಬಾಳ ಧನ್ಯ. ನಿನ್ನೇಳು ತಲೆಗಳ ದಿವ್ಯ ರೂಪಕ್ಕೆ ಹಾಲ ನೀಡಿದೆವಮ್ಮ. ಈ ಏಳು ಎಡೆಗಳ ನೆರಳಿನಲ್ಲಿ ಮಗಳನ್ನು ಸಲಗು ಬಾಮ. ತಪ್ಪನ್ನು ತಿಳಿದು ಬಂದೆ ನಾ ಬಳಿಗೆ, ಏಕೆ ಈ ಪರೀಕ್ಷೆ? ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ, ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. ಬಾರಮ್ಮ ಒಲಿದು ಬಾರಮ್ಮ ನಲಿದು, ಇರಬೇಡ ನೀನು ಮುನಿದು. ಹೆಡೆ ಎತ್ತ ಬೇಡ, ಬುಸುಗುಡಲು ಬೇಡ, ನಮ್ಮಲ್ಲಿ ನೀನು ಸಿಡಿದು.
ಬಂದೆವು ತಾಯಿ ವಿದುರಾಶ್ವತ್ಥದ ಪುಣ್ಯಕ್ಷೇತ್ರಕ್ಕಿಂದು, ಇಲ್ಲಿರುವ ನಿನ್ನಯ ನಾಗರೂಪಗಳ ಪೂಜೆ ಕೈವೆಂದು. ಶೇಖರಣೆ ಕೈದೆ ಉತ್ತರ ಪಿನಾಕಿನಿ ದಿವ್ಯವಾದ ಮರಳು, ಬೆನ್ನು ತಲೆಗಳ ನಾಗ ಸರ್ಪವ ಶಾಖವೆಂಬ ಇರುಳು. ಅಭಯ ನೀಡು ಈ ಕುಸಿಯ ಮಾಡದೆ ನಮ್ಮ ಈ ನಿರೀಕ್ಷೆ, ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ. ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. ಬಾರಮ್ಮ ಒಲಿದು ಬಾರಮ್ಮ ನಲಿದು ಇರಬೇಡ ನೀನು ಮುನಿದು, ಎಡೆ ಎತ್ತ ಬೇಡ ಬುಸುಗುಡಲು ಬೇಡ ನಮ್ಮಲ್ಲಿ ನೀನು ಸಿಡಿದು. ಆ ಸಾಂಬನ ಕುಷ್ಠವಾಸಿ ಮಾಡಿರುವ ಕುಕ್ಕೆ ಸುಬ್ರಹ್ಮಣ್ಯ, ಈ ಹಾವಿನ ರೂಪ ಸಾವಿನ ಶಾಪ ಅಳಿಸು ದೇವ ಮಾನ್ಯ. ನಿನ್ನ ದಿವ್ಯ ಕ್ಷೇತ್ರಗಳ ಮಾಡಿ ದರ್ಶನವ ಬಂದೆವಯ್ಯ ಸ್ವಾಮಿ. ತಡ ಮಾಡಬೇಡ ಕಡೆಗಣಿಸಬೇಡ ಓ ಭಕ್ತ ಲೋಕ ಪ್ರೇಮಿ. ತಾಳಲಾರೆ ನೀಡಬೇಡ ನಮಗಿಂತ ಘೋರ ಶಿಕ್ಷೆ, ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ. ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. ಬಾರಮ್ಮ ಒಲಿದು ಬಾರಮ್ಮ ನಲಿದು ಇರಬೇಡ ನೀನು ಮುನಿದು, ಎಡೆ ಎತ್ತ ಬೇಡ ಬುಸುಗುಡಲು ಬೇಡ ನಮ್ಮಲ್ಲಿ ನೀನು ಸಿಡಿದು. ಈ ತಾಪ ತಣಿಸು ಈ ಶಾಪ ಒಳಿಸು ಈ ರೂಪ ಬಿಡಿಸು ಪೊರೆದು, ಅಪಚಾರಗೈದೆ ಅಪರಾಧಗೈದೆ ಕ್ಷಮಿಸೆಂದೆ ಕೈಯ ಮುಗಿದು. ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ. ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. ಬೇಡ ಇಂಥ ರೋಷ ದ್ವೇಷ ತಾಯಿ ನಾಗಮ್ಮ. ತೋರು ದಿವ್ಯ ನಾಗಶಕ್ತಿ ದೇವಿ ನಾಗಮ್ಮ. Thank you.